ನಮಸ್ಕಾರ ರೀ, ನಾನು ನಯನ, ನೀವು ನೋಡಕತ್ತೀರಿ Uttara Karnataka Vlogs. Last ವಿಡಿಯೋದಾಗ ನಾವು ನಮ್ಮ ಲೇಔಟ್ನಾಗ ಗಣೇಶ್ ಚತುರ್ಥಿ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡಿದ್ರಿ. ಹಂಗೆ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ ಲೇಔಟ್ನಾಗ ರಂಗೋಲಿ ಕಾಂಪಿಟೇಷನ್ ಕೂಡ ಇತ್ತು. ಅದು ನೀವೆಲ್ಲ ಲಾಸ್ಟ್ ವಿಡಿಯೋದಾಗ ನೋಡಿದ್ರಿ. ಲಾಸ್ಟ್ ವಿಡಿಯೋದಾಗ ನಾನು ನಿಮ್ಮೆಲ್ಲರಿಗೂ ಹೇಳಿದ್ದೆ, ಬರೀ ರಂಗೋಲಿ ಕಾಂಪಿಟೇಷನ್ ಮಾತ್ರ ಅಲ್ಲ, ಇನ್ನೂ ಬೇರೆ ಬೇರೆ ಕಾಂಪಿಟೇಷನ್ ಐತಿ ಅಂತ ಹೇಳಿ. ಸೊ ರಂಗೋಲಿ ಕಾಂಪಿಟೇಷನ್ ಆದಮೇಲೆ ಏನು ಮಾಡಿದ್ವಿ ಅಂತ ನೋಡ್ಕೊಂಬರೋಣ ಬರ್ರಿ. ರಂಗೋಲಿ ಕಾಂಪಿಟೇಷನ್ ಆದಮೇಲೆ ಪ್ರಸಾದ ಇತ್ತು. ಎಲ್ಲರೂ ಪ್ರಸಾದ ಮಾಡಿ ಆಮೇಲೆ ಗೇಮ್ ಸ್ಟಾರ್ಟ್ ಮಾಡಿದ್ವಿ. First game musical chair. ಎಲ್ಲ ಅಕ್ಕ ಮತ್ತು ಆಂಟಿದಿರು ಪಾರ್ಟಿಸಿಪೇಟ್ ಮಾಡಿದರು. ತುಂಬ ಜನ ಇದ್ರು ಅಂಥೇಳಿ 2 ರೌಂಡ್ ಮಾಡಿದ್ವಿ. ಫಸ್ಟ್ ರೌಂಡ್ನಾಗ ಸ್ವಲ್ಪ ಜನ, ಸೆಕೆಂಡ್ ರೌಂಡ್ನಾಗ ಸ್ವಲ್ಪ ಜನ.
ಈಗ
ನೀವು ಔಟು.
ನಿಮಿಷ, ಈಗ
ಈಗ ಮೂರು ಜನ ನೀವು ಸೈಡಿಗೆ ಬನ್ನಿ. ನೆಕ್ಸ್ಟ್ ಇನ್ನೊಬ್ರು ಆಡೋರು ಬನ್ನಿ, ನೆಕ್ಸ್ಟ್ ಬ್ಯಾಚು.
ಫಸ್ಟ್ ರೌಂಡ್ನಾಗ ಲಾಸ್ಟ್ 3 ಮೆಂಬರ್ಸ್ ಇರ್ತಾರಲ್ಲ, ಅವರು ನೆಕ್ಸ್ಟ್ ರೌಂಡಿಗೆ ಕ್ವಾಲಿಫೈ ಆಗ್ತಾರೆ. ಮತ್ತು ಸೆಕೆಂಡ್ ರೌಂಡಲ್ಲಿ ಲಾಸ್ಟ್ 3 ಜನ ಇರ್ತಾರಲ್ಲ, ಅವ್ರು ನೆಕ್ಸ್ಟ್ ರೌಂಡಿಗೆ ಕ್ವಾಲಿಫೈ ಆಗ್ತಾರೆ. ಸೆಕೆಂಡ್ ರೌಂಡ್ನಾಗ ನಾನು ಮತ್ತು ನಮ್ಮ ಮಮ್ಮಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ. ಬಟ್ ನಮ್ಮ ಮಮ್ಮಿ ಮಿಡಲ್ನಾಗ ಔಟ್ ಆದರು. ಸೊ ಈ ರೌಂಡ್ನಾಗ ಲಾಸ್ಟ್ 3 ಮೆಂಬರ್ಸ್ ಬಂದಿದ್ರಲ್ಲ, ಆ ಲಾಸ್ಟ್ 3 ಮೆಂಬರ್ಸ್ನಾಗ ನಾನು ಒಬ್ಳಾಗಿದ್ದೆ. ಸೊ ಮತ್ತು ಲಾಸ್ಟ್ ಫೈನಲ್ ರೌಂಡ್ ಮಾಡಿದ್ವಿ. ಆ ಫೈನಲ್ ರೌಂಡ್ನಾಗ ಫಸ್ಟ್ ರೌಂಡ್ನಾಗ 3 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ರಲ್ಲ ಅವರು, ಮತ್ತು ಸೆಕೆಂಡ್ ರೌಂಡ್ನಾಗ 3 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ರಲ್ಲ ಅವರು ಸೇರಿಸಿ ಫೈನಲ್ ರೌಂಡ್ ಮಾಡಿದ್ವಿ.
ಚೇರ್ ಹತ್ರ ಬಂದಾಗ ಲ್ಯಾಗ್ ಮಾಡಂಗಿಲ್ಲ. ನಮಗೆ ಗೊತ್ತಿಲ್ಲ, ಆಡಿಯನ್ಸ್ ಕೇಳಬೇಕು. ತನುಜಾ ಮೇಡಮ್ ಅವ್ರು ಔಟು. ಏನು
ಆ ಫೈನಲ್ ರೌಂಡ್ನಾಗ ಥರ್ಡ್ ಪ್ಲೇಸ್ ನಾನು ಬಂದೆ, ಸೆಕೆಂಡ್ ಪ್ಲೇಸ್ ಅರ್ಚನಾ ಆಂಟಿ ಬಂದರು, ಮತ್ತು ಫಸ್ಟ್ ಪ್ಲೇಸಲ್ಲಿ ಚೈತ್ರ ಆಂಟಿ ವಿನ್ ಆದರು.
ಕ್ಲಾಪ್ಸ್ ಮಾಡ್ರಪ್ಪ ಎಲ್ಲರೂ.
ನಿಮ್ಗೆ ರಂಗೋಲಿ ಕಾಂಪಿಟೇಷನ್ನಾಗ ಯಾರು ಗೆದ್ರು ಅಂತ ಗೊತ್ತಾಗಬೇಕಂದ್ರೆ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವಿಡಿಯೋ ನೋಡ್ರಿ, ಅವಾಗ ನಿಮಗೆ ಗೊತ್ತಾಗ್ತೈತಿ. ನೆಕ್ಸ್ಟ್ ಚಿಕ್ಕ ಮಕ್ಳಿಗೆ musical chair ಇಟ್ಟಿದ್ರು. ಫಸ್ಟ್ ರೌಂಡ್ ಬಾಯ್ಸ್ ಆಡಿದ್ರು. ಈ ಚಿಕ್ಕ ಮಕ್ಳು ಆಡಬೇಕಾದ್ರೆ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ಈ ಮಕ್ಕಳೆಲ್ಲ ಎಷ್ಟು ಎನರ್ಜೆಟಿಕ್ ಆಗಿ ಫಾಸ್ಟಾಗಿ ಓಡ್ತಿದ್ರು ಅಂದ್ರೆ ಮಜಾ ಬಂತ್ರಿ. ಇಲ್ಲಿ ಫಸ್ಟ್ ಪ್ಲೇಸ್ ವಿಕಾಸಿಗೆ ಬಂತು, ಸೆಕೆಂಡ್ ಪ್ಲೇಸ್ ತೇಜಸ್ಸಿಗೆ ಬಂತು. ನೆಕ್ಸ್ಟ್ ಗರ್ಲ್ಸ್ ಆಡಿದ್ರು. ಅವ್ರು ತುಂಬ ಚೆನ್ನಾಗಿ ಆಡಿದ್ರು. ಒಬ್ರಿಗಿಂತ ಒಬ್ಬರು ನಾನು ವಿನ್ ಆಗ್ತೀನಿ ಅಂತ ಓಡಿದ್ದೇ ಓಡಿದ್ದು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಗೇಮ್ಸ್ನಾಗ ಇನ್ವಾಲ್ವ್ ಆಗಿದ್ರು, ಅದಕ್ಕೆ ಇನ್ನೂ ಎಂಜಾಯ್ಮೆಂಟ್ ಸಿಕ್ತು.
ಪಾಪಲ್ಲೆಲ್ಲ ಓಡಂಗಿಲ್ಲ. ಹಾ.
ಸೊ ಇಲ್ಲಿ ಫಸ್ಟ್ ಪ್ಲೇಸ್ ನವ್ಯಾಗ ಬಂತು, ಸೆಕೆಂಡ್ ಪ್ಲೇಸ್ ಶ್ರೇಯಾಗ್ ಬಂತು. ನೆಕ್ಸ್ಟ್ ವೆರಿ ಇಂಟ್ರೆಸ್ಟಿಂಗ್ ಗೇಮ್ ಅಂತಲೇ ಹೇಳ್ಬೋದು. ಗೇಮ್ ಏನಂದರೆ slow cycle race. ಈ ಗೇಮ್ ಅಂತೂ ಮಸ್ತಾಗಿತ್ತು.
ಏಯ್, ಸುಮ್ಮನೆ ಗುರು, ಏ ನಿಧಾನಕ್ಕೆ ಬರಪ್ಪ. ಅವ್ರ ಬ್ಯಾಲೆನ್ಸ್ ಎಲ್ಲ ಅವ್ರು ಬರ್ತವ್ರೆ. ಅವನೇನು ನಿಂತಲ್ಲೇ ಡಿಸ್ಕೋ ಆಡ್ತಾ ಇದ್ದಾನೆ. ಅವ್ನು ಸಕ್ಕತ್ತಾಗಿ ಪ್ರಾಕ್ಟೀಸ್ ಮಾಡಿದ್ದಾನೆ. ಹಾಂ, ಅಲ್ಲ, ಹುಡುಗ ಆ ಕಡೆ ಇರೋರು. ಹಾಂ.
ಈ ಗೇಮ್ ಕೂಡ 2 ರೌಂಡಲ್ಲಿ ಡಿವೈಡ್ ಮಾಡಿದರು. ಒಂದೇ ಸತಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ ಅಂತ 2 ರೌಂಡ್ ಮಾಡಿದರು. ಫಸ್ಟ್ ರೌಂಡಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ರು, ಸೆಕೆಂಡ್ ರೌಂಡಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ರು. ಲಾಸ್ಟಲ್ಲಿ ಫೈನಲ್ ಆಗಿ ಫಸ್ಟ್ ರೌಂಡಲ್ಲಿ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಮಾಡಿರೋರನ್ನ ಆಡಿಸ್ತಾರೆ. ಸೊ ಫಸ್ಟ್ ರೌಂಡಲ್ಲಿ ಪ್ರಖ್ಯಾತ್ ಅನ್ನೋ ಒಂದು ಹುಡುಗ ಸೆಲೆಕ್ಟ್ ಆದ. ಬಟ್ ತುಂಬ ಟ್ವಿಸ್ಟ್ ಇದ್ದಿದ್ದೇನು ಅಂದರೆ ಸೆಕೆಂಡ್ ರೌಂಡಲ್ಲಿ, ಆ ರೌಂಡಲ್ಲಿ ನನ್ನ ತಮ್ಮ ಕೂಡ ಇದ್ದ.
ಯಾರೋ ಅದು ಅಳ್ಳಾಡ್ತಾನೆ ಇಲ್ವಲ್ಲ, ಅಲ್ಲೇ ಸೈಕಲ್ ಬ್ಯಾಲೆನ್ಸ್ ಮಾಡ್ತಾ ಇದ್ದಾನೆ. ಜೀವನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತೀಯ ಕಣೋ ಅಪ್ಪಿ.
ಬಾರ, ಬಂದ್ಬಿಡ ಹೋಗ್ಲಿ. ನಿಮ್ಮ ಅಪ್ಪನೇ ಕರೀತಾವ್ರಿ ಇಲ್ಲಿ. ಆಗ್ಲಿ ಹಿಂಗೆ ಕರೆದು ಔಟ್ ಮಾಡ್ಸಿದ್ರು. ವಾಪಸ್ ಹೋಗಂಗಿಲ್ಲ ಹ್ಯಾಂಡ್ಲಿಂದ. ಅಲ್ಲಿನ್ನೂ ಇಬ್ರು ಘಟಾನುಘಟಿಗಳು ಬಿದ್ದಿದ್ದಾರೆ. ಅವನು ಅಳ್ಳಾಡ್ತಾ ಇಲ್ಲ, ಇವನು ಅಳ್ಳಾಡ್ತಾವನು, ಬರೀ ಅಳ್ಳಾಡ್ತಾವ್ರ ಅಷ್ಟೇ, ಮುಂದೆನೇ ಬರ್ತಾ ಇಲ್ಲ.
ನನ್ನ ತಮ್ಮ ಮತ್ತು ಇನ್ನೊಬ್ಬ ಹುಡುಗ, ಅವನ ಹೆಸರು ಸಿದ್ದೇಶ್ ಅಂತ. ಇಬ್ಬರಿಗೂ ತುಂಬ ಟಫ್ ಫೈಟ್ ಇತ್ತು. ಇಬ್ಬರು ನಾನು ಗೆಲ್ಲೋದು ಅಂತಲೇ ಆಡ್ತಾಯಿದ್ರು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಬಟ್ ಫೈನಲಿ ನನ್ನ ತಮ್ಮ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆದ.
ಸಿದ್ದೇಶ್ ನೋಡು, ಸಿದ್ದೇಶ್ ನೋಡಲ್ಲಿ. ಆಹಾ ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏಯ್, ನಿಂತಲ್ಲೇ ಲೆಫ್ಟ್ ರೈಟ್ ಹೊಡಿರಪ್ಪ ಕ್ಲಾಪ್ಸು. ಅಯ್ಯೋ, ಕ್ಲಾಪ್ಸ್ ಹೊಡೆದ್ರೆ ಸೋಲ್ಸ್ಬಿಟ್ರ ಹುಡುಗನ್ನ.
ಸೊ ಈಗ ಫೈನಲ್ ರೌಂಡಲ್ಲಿದ್ದೀವಿ. ಫಸ್ಟ್ ಮತ್ತು ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಟ್ ಆದವ್ರು ಆಡ್ತಾಯಿದ್ರು. ಬಟ್ ಇಲ್ಲಿ ಯಶು ಅನ್ನೋ ಹುಡುಗ ಫಸ್ಟ್ ಮತ್ತು ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ ಅಂತ ಫೈನಲ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದ. ಸೊ ಈ ರೌಂಡಲ್ಲಿ ನನ್ನ ತಮ್ಮನೇ ಗೆದ್ದ. ಸೊ slow cycle ರೇಸಲ್ಲಿ ನನ್ನ ತಮ್ಮ ನರುಣ್ ಫಸ್ಟ್ ಪ್ರೈಸ್ ತೊಗೊಂಡ. Next lemon and spoon competition ಇತ್ತು, ಗೇಮ್ ಅಂತಲೇ ಕರಿಬೋದು. ಆಂಟೀಸ್ ಮತ್ತು ಮಕ್ಕಳು ಆಡಿದ ವೀಡಿಯೋ ಮಾಡಿಲ್ಲ, ಆವಾಗ ತುಂಬ ಕತ್ಲಿತ್ತು, ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ಅಂಕಲ್ಸ್ ಆಡ್ತಾರೆ ಅಂತ ಹೇಳಿದ ತಕ್ಷಣ ನನಗೆ ಫೈನಲಿ ಅಂಕಲ್ಸ್ಗೆ ಆಡೋಕ್ಕೆ ಚಾನ್ಸ್ ಸಿಕ್ತು ಅಂತ ಅವ್ರು ಹೆಂಗೆ ಆಡ್ತಾರೆ ಅಂತ ನೋಡೋಕ್ಕೆ ವೀಡಿಯೋ ಮಾಡಿದೆ. ಸೊ ಲೆಮನ್ ಆ್ಯಂಡ್ ಸ್ಪೂನ್ ಆಟ ಆಡಿದ್ರು. ಇದರಲ್ಲೂ 2 ರೌಂಡ್ಸ್ ಮಾಡಿದರು. ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆದವರು, ಲಾಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆದವರು ಒಟ್ಟಿಗೆ ಫೈನಲ್ ರೌಂಡ್ ಆಡ್ತಾರೆ. ನೆಕ್ಸ್ಟ್ ಅಂಕಲ್ಸ್ಗೆ musical chair ಇತ್ತು. ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಎಲ್ಲ ಗೇಮ್ಗಿಂತ ಈ ಗೇಮ್ ಇನ್ನೂ ಡಿಫ್ರೆಂಟ್ ಆಗಿತ್ತು. ನಂಗೆ ತುಂಬ ಸ್ಪೆಷಲ್ ಅನಿಸ್ತು.
ನಂಗನ್ಸಿದ್ದೇನಪ್ಪ ಅಂದರೆ, ಎಲ್ಲ ಅಂಕಲ್ಸ್ದಿರು ಅವ್ರ ವಯಸ್ಸು ಕೂಡ ಲೆಕ್ಕಿಸದೆ ಈ ಗೇಮ್ ಆಡಿದ್ರು. ಅವರಲ್ಲಿ ಇದ್ದಿದ್ದ ಆ ಸ್ಪಿರಿಟ್, ನಾನು ಆಡಬೇಕು ಅಂತ ಮುಂದೆ ಬಂದು ಆಡಿದ್ರಲ್ಲ, ನಂಗೆ ಅದು ತುಂಬ ಸ್ಪೆಷಲ್ ಅನಿಸ್ತು. ಸೊ ಫೈನಲಾಗಿ ಫಸ್ಟ್ ಪ್ಲೇಸ್ ನಮ್ಮ ಅಪ್ಪಗೆ ಬಂತು, ನಮ್ಮ ಅಪ್ಪ ಗೆದ್ದರು. ಮತ್ತು ಸೆಕೆಂಡ್ ಪ್ಲೇಸ್ ಈ ಅಂಕಲ್ ಗೆದ್ದರು. ಎಲ್ಲರೂ ರಂಗೋಲಿ ಕಾಂಪಿಟೇಷನಲ್ಲಿ ಯಾರು ಗೆದ್ದರು ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಅಲ್ವಾ? ಸೊ ಇಲ್ಲಿದೆ ನೋಡಿ.
ಚಪ್ಪಾಳೆ ಹೊಡಿರಪ್ಪ ಎಲ್ಲರೂ. ರಂಗೋಲಿ ಬಿಡ್ಸಿದವ್ರಾದ್ರೆ ಬಿಡ್ಸಕ್ ಬಿಟ್ಟಿದ್ ಅವ್ರ ತಾನೇ.
ನೆಕ್ಸ್ಟ್ ಮಹಾಮಂಗಳಾರತಿ ಮಾಡಿದ್ರು. ಅದರದ್ದು ಒಂದು ಸಣ್ಣ ಝಲಕ್ ಇಲ್ಲಿದೆ, ನೋಡ್ಕೊಂಬನ್ನಿ.
ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕ ಶ್ರೀ ವಿಘ್ನ ನಿವಾರಕ ಸ್ವಾಮಿನ್ ಪರಾಕ್ ಸಾಮವೇದ ಪ್ರಿಯ ಸ್ವಾಮಿನ್ ಸಾಮವೇದ ಭವದಾರಯ ಏತಸ್ಸಾಮಗಾಯನ್ನಾಸ್ತೆ ಹಾ ಭೂ ಆ ಭೂ ಆ ಭೂ ಅಹಮನ್ನಮಹಮನ್ನಮಹಮನ್ನಂ ಅಹಮನ್ನೋಡಿ ಬ್ರಹ್ಮಾಂಡನಾಯಕ ಶ್ರೀ ವರಸಿದ್ಧಿ ವಿನಾಯಕ ಸ್ವಾಮಿನ್ ಪರಾಕ್ ಉಪನಿಷತ್ವಾಕ್ಯ ಪ್ರಿಯ ಉಪನಿಷತ್ವಾಖ್ಯಮವಧಾರಯ ನಿತ್ಯಗ್ರೇವ್ಯ ಅರೆ.
ನೋಡಿದ್ರಲ್ಲ ಇವತ್ತಿನ ವೀಡಿಯೋನ? ನಮ್ಮ ಲೇಔಟಲ್ಲಿ ಈ ಥರ ಗಣೇಶ ಚತುರ್ಥಿ ಸೆಲೆಬ್ರೇಟ್ ಮಾಡಿದ್ವಿ. ನೀವು ನಿಮ್ಮ ಮನೆಯಲ್ಲಿ ಮತ್ತು ನಿಮ್ಮ ಲೇಔಟಲ್ಲಿ ಹಾಗೆ ನಿಮ್ಮ ಏರಿಯಲ್ಲಿ ಹೇಗೆ ಗಣೇಶ ಚತುರ್ಥಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ನಾನು ನಿಮಗೆಲ್ಲ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.